ಅವರು ಅದಕ್ಕೆ ಪಿತಾಮಹ ಅವರು. ಅವರಿಗೆ ಭ್ರಷ್ಟಾಚಾರದ ಬಗ್ಗೆ ನಾನು ಹಿಂದೆನೂ ಹೇಳಿದ್ದೆ. ಒಂದು ವಿಶ್ವವಿದ್ಯಾಲಯದ ಅವರೇನು ಕುಲಾಧಿಪತಿಗಳು. ಕುಲಾಧಿಪತಿಗಳು ಅಂದ್ರೆ ಗೊತ್ತಲ್ಲ, ಅವರು ವಿಶ್ವವಿದ್ಯಾಲಯದ ಭ್ರಷ್ಟಾಚಾರದ ವಿಶ್ವವಿದ್ಯಾಲಯದ ಕುಲಾಧಿಪತಿಗಳವರು. ಅದರಿಂದ ಅವರಿಗೆ ಎಲ್ಲಾ ರೀತಿ ಮಾಹಿತಿ ಇರ್ತದೆ ಅಂತ ಕಾಣ್ತದೆ ನನ್ಗೆ. ನಿಮ್ಗೆ ಗೊತ್ತಿದೆ, ಮಾಧ್ಯಮದವ್ರಿಗೆ ಏನ್ ವ್ಯವಸ್ಥೆ ಇತ್ತು. ಪ್ರತಿ ವರ್ಷ ಏನು ಟ್ರಾನ್ಸ್ಫರ್ ಬಂದಂತ ಸಂದರ್ಭದಲ್ಲಿ, ವರ್ಗಾವಣೆ ಸಂದರ್ಭದಲ್ಲಿ ಯಾರು ಯಾವ ರೀತಿ ವರ್ಗಾವಣೆಗಳು ಆಗ್ತಾ ಇತ್ತು, ಏನ್ ನಡೆಸ್ತಾ ಇದ್ರು, ಏನೇನ್ ಆಗ್ತಿತ್ತು ಅನ್ನೋದು ನನ್ಗಿಂತ ಹೆಚ್ಚಾಗಿ ಸ್ಥಳೀಯವಾಗಿರ್ತಕ್ಕಂಥ ಚಿಕ್ಕಬಳ್ಳಾಪುರದಲ್ಲಿ ಇರ್ತಕ್ಕಂಥ ನಿಮ್ಗೆ ಗೊತ್ತಿದೆ. ಅದರಿಂದ ಪಾಪ ಅವ್ರಿಗೆ ನೋವಾಗ್ತಿದೆ, ಏನ್ ಆದಾಯ ಕಮ್ಮಿ ಆಗೋಯ್ತಲ್ಲ, ಯಾಕೆ ಇದು ಆದಾಯ ಇದು ಕಳ್ಕೊಂಡ್ಬಿಟ್ನಲ್ಲ ಅಂತ ಬೇಜಾರಿಗೆ ಪಾಪ ಎಲ್ಲರೂ ಅವರಂಗೆ ಅನ್ಕೊಂಡ್ಬಿಟ್ಟು ಹೇಳ್ತಾ ಇದ್ದಾರೆ. ಅವರು ಅದಕ್ಕೆ ಪಿತಾಮಹ ಅವರು. ಅವರಿಗೆ ಭ್ರಷ್ಟಾಚಾರದ ಬಗ್ಗೆ ನಾನು ಹಿಂದೆನೂ ಹೇಳಿದ್ದೆ. ಒಂದು ವಿಶ್ವವಿದ್ಯಾಲಯದ ಅವರೇನು ಕುಲಾಧಿಪತಿಗಳು. ಕುಲಾಧಿಪತಿಗಳಂದ್ರೆ ಗೊತ್ತಲ್ಲ, ಅವರು ವಿಶ್ವವಿದ್ಯಾಲಯದ ಭ್ರಷ್ಟಾಚಾರದ ವಿಶ್ವವಿದ್ಯಾಲಯದ ಕುಲಾಧಿಪತಿಗಳವರು. ಅದರಿಂದ ಅವರಿಗೆ ಎಲ್ಲ ರೀತಿ ಮಾಹಿತಿ ಇರ್ತದೆ ಅಂತ ಕಾಣ್ತದೆ ನನಗೆ. ನಿಮಗೆ ಗೊತ್ತಿದೆ, ಮಾಧ್ಯಮದವ್ರಿಗೆ ಏನು ವ್ಯವಸ್ಥೆ ಇತ್ತು. ಪ್ರತಿ ವರ್ಷ ಏನು ಟ್ರಾನ್ಸ್ಫರ್ ಬಂದಂಥ ಸಂದರ್ಭದಲ್ಲಿ, ವರ್ಗಾವಣೆ ಸಂದರ್ಭದಲ್ಲಿ ಯಾರು ಯಾವ ರೀತಿ ವರ್ಗಾವಣೆಗಳು ಆಗ್ತಾ ಇತ್ತು, ಏನು ನಡೆಸ್ತಾ ಇದ್ರು, ಏನೇನು ಆಗ್ತಿತ್ತು ಅನ್ನೋದು ನನಗಿಂತ ಹೆಚ್ಚಾಗಿ ಸ್ಥಳೀಯವಾಗಿರ್ತಕ್ಕಂಥ ಚಿಕ್ಕಬಳ್ಳಾಪುರದಲ್ಲಿ ಇರ್ತಕ್ಕಂಥವ್ರು ನಿಮಗೆ ಗೊತ್ತಿದೆ. ಅದರಿಂದ ಪಾಪ ಅವ್ರಿಗೆ ನೋವಾಗ್ತಿದೆ, ಏನು ಆದಾಯ ಕಮ್ಮಿ ಆಗೋಯ್ತಲ್ಲ, ಯಾಕೆ ಇದು ಆದಾಯ ಇದು ಕಳ್ಕೊಂಡ್ಬಿಟ್ನಲ್ಲ ಅಂತ ಬೇಜಾರಿಗೆ ಪಾಪ ಎಲ್ಲರೂ ಅವರಂಗೆ ಅನ್ಕೊಂಡ್ಬಿಟ್ಟು ಹೇಳ್ತಾ ಇದ್ದಾರೆ.